ಮಂಡ್ಯ ನಗರದ ಪಿಎಲ್ಡಿ ಬ್ಯಾಂಕ್ ಆವರಣದ ಡಾಕ್ಟರ್ ಜಿ ಮಾದೇಗೌಡ ಸಭಾಂಗಣದಲ್ಲಿ ಮಂಡ್ಯ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆ ಜರುಗಿತು ಸಭೆಯ ಅಧ್ಯಕ್ಷತೆಯನ್ನು ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಎಚ್ ಸಿ ಶಿವಲಿಂಗೇಗೌಡರವರು ವಹಿಸಿದ್ದರು ಇದೇ ವೇಳೆ ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಸರಸ್ವತಿ ಎಂಟಿ ನಿರ್ದೇಶಕರುಗಳಾದ ಬೇಲೂರು ಸೋಮಶೇಖರ್ ಶಿವಲಿಂಗೇಗೌಡ ಬೋರೇಗೌಡ ಸುನಂದಮ್ಮ ಮರಿಗೌಡ ಅರವಿಂದ್ ಯೋಗೇಶ್ ಸವಿತಾ ರಾಮೇಗೌಡ ಚಿಕ್ಕಬೆಟ್ಟಯ್ಯ ಪ್ರಕಾಶ್ ನಂಜುಂಡ ಕೃಷ್ಣೇಗೌಡ ಶೇಖರ್ ನಾಗವೇಣಿ ಇತರರು ಉಪಸ್ಥಿತರಿದ್ದರು ಗಿರೀಶ್ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಮಂಡ್ಯ ಕಳೆದ ಅವಧಿನಲ್ಲಿ ಬಜೆಟ್ ಚುನಾವಣೆಯನ್ನ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಆಗ ನಾನು ಅಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ ಪ್ರತಿನಿತ್ಯ ನಮ್ಮ ಎಲ್ಲ ಈಗಿನ ಅಧ್ಯಕ್ಷರಾಗಬಹುದು ಎಲ್ಲ ನಮ್ಮ ನಿರ್ದೇಶಕರಾಗಬಹುದು ನಮ್ಮ ಶಿವಣ್ಣ ಮತ್ತೆ ನಮ್ಮ ತಕ್ಕಲೇಶ್ವರಿ ಎಲ್ಲರೂ ನಮ್ಮ ಎಲ್ಲ ನಿರ್ದೇಶಕರ ಫೋನ್ ಮಾಡಿ ಆ ಏರಿಯಾಗೆ ಹೋಗ್ತಾ ಇದ್ವಿ ಹೋಗ್ತಿದ್ದಂತ ಸಂದರ್ಭದಲ್ಲಿ ಈಗ ನಾವು ಸನ್ಮಾನ ಮಾಡಿದ್ರು ಕಡ್ಡಿ ಮಾಡಿದ್ರು ಕಡ್ಡಿ ಹಾಗಾಗಿ ಯಾರು ತಪ್ಪಿರ್ಬೋದು ಇವರೆಲ್ಲ ನಿಗದಿತವಾಗಿ ಏನು ನಮ್ಮ ಸಾಲದ ಕಂತುಗಳನ್ನ ಮೂರು ತಿಂಗಳು ಅಥವಾ ಆರು ತಿಂಗಳು ಮುಂಚಿತವಾಗಿ ಬಂದಿಲ್ಲ ಅವ್ರಿಗೆ ಹತ್ತು ಲಕ್ಷ ಸಾಲ ಕೊಟ್ಟಿದೀವಿ ಹಸು ಸಾಕಾಣಿಕೆಗೆ ಅವ್ರು ಆರು ತಿಂಗಳು ಮುಂಚಿತವಾಗಿ ಭಾವತಿಸ್ತಾರೆ ನಮ್ ಬ್ಯಾಂಕಿನ ನೋಟಿಸ್ ಕೊಡಲ್ಲ ಫೋನ್ ಮಾಡಲ್ಲ ಏನಿಲ್ಲ ಮತ್ತೆ ಅವ್ರು ಮನೆಗೆ ಬಂದಾಗಲ್ಲ ನಮ್ ನಿಶ್ಗ ಯಾವಾಗ ಅಂತ ವಿಚಾರಣೆ ಮಾಡ್ತಾರೆ ಆಧಾರದ ರೈತರುಗಳನ್ನ ನಾವು ಗುರುತಿಸಿ ನಮ್ಮ ಬ್ಯಾಂಕಿಗೆ ಯಾವುದೇ ಒಂದು ರೂಪಾಯಿ ನಷ್ಟ ಅಂದ್ರೆ ಫೋನ್ ಸಮಯ ಇಲ್ಲೇ ಮುಂಚಿತವಾಗಿ ಕಟ್ತಾ ಇರ್ತಕ್ಕಂಥ ಸಕಾಲಕ್ಕೂ ಮುಂಚಿತವಾಗಿ ಕಟ್ತಾ ಇರ್ತಕ್ಕಂಥ ಗ್ರಾಮದ ಒಂದು ಹೇಮಾವತಿ ಅವ್ರಿಗೆ ಮಾಡ್ವಿ ಅದೇ ರೀತಿ ಕಸ್ಬಾ ಮಂಡ್ಯ ಸಿಟಿ ಎ ನಾಗಣ್ಣ ಅವರು ಮಾಡ್ವಿ ಕೆಲ್ಗೋಡು ಟ್ಯಾಗರಾಜ್ರು ಟ್ರ್ಯಾಕ್ಟರ್ ಸಾಲ ತಗೊಂಡಿದ್ದಾರೆ ಅವರು ಬಹಳ ವರ್ಷದಿಂದ ನಮ್ಮ ಬ್ಯಾಂಕಿನ ಸಾಲಗಾರರು ಆದ್ರೆ ಪ್ರತಿ ಸಾರಿಗೂ ಕೂಡ ಮುಂಚಿತವಾಗಿ ಕಟ್ತಾರೆ ಅದೇ ರೀತಿ ರುದ್ರೇಶ್ ಅವರು ಬಸ್ ಮೊರ್ಚಾ ಕೊಡೋ ಬಗ್ಗೆ ಹೇಳಿದೆ ಪ್ರಕಾಶನ್ ನಮ್ಮ ಮಕ್ಕಳದಲ್ಲಿ ಪ್ರಕಾಶನ್ ಅವರು ಇವರೆಲ್ಲರೂ ಕೂಡ ಸಾಲವನ್ನು ಮುಂಚಿತವಾಗಿ ಕಟ್ಟಿರ್ತಕ್ಕಂಥವ್ರು ಹಾಗೆಯೇ ಇವತ್ತು ವಿಶೇಷವಾಗಿ ಈ ಸಾರಿ ನಮಗೆ ಎಲ್ಲಾ ಪೋಷಕರು ಲಾಸ್ಟ್ ಟೈಮ್ ನಮ್ಮ ಕೀಲಾದ ನಮ್ಮ ಇದು ಆಲು ಉತ್ಪಾದಕರ ಸಂಘದ ಮನ್ಮೂರ್ ನಮ್ಮ ಕೃಷಿ ಅವರು ಒಂದು ಸಲಹೆ ಕೊಟ್ಟಿದ್ರು ಲಾಸ್ಟ್ ಸಭೆನಲ್ಲಿ ಚೆನ್ನೈಗೊಂಡೋದಲ್ಲ ಚೆನ್ನೈಗೊಂಡಲ್ಲ ಈಗ ಯಾಕೆ ನಮ್ಮ ಸೇರುದಾದ ಮಕ್ಕಳಿಗೆ ಏನ್ ಬೇಡ ಬಾರಿ ಒಂದು ಸಾಲ ಸೀರೆ ದುಡ್ಡು ಅಂತ ಹೇಳಿದ್ರು ಅದಕ್ಕೆ ಇವತ್ತು ವಿಶೇಷವಾಗಿ ನಮ್ಮ ಸೇರುದಾದ ಮಕ್ಕಳಿಗೆ ಪಾಂಪ್ಲೇಟ್ ಅಲ್ಲಿ ಹಾಕ್ಸಿದ್ವಿ ಯಾರಾದ್ರು ತೊಂಬತ್ತೈದು ಪರ್ಸೆಂಟ್ ಹೆಚ್ಚು ಮಾರ್ಕ್ ಪಡೆದಿದ್ರೆ ಪ್ರತಿಭಾ ಪುರಸ್ಕಾರ ಅಂತ ಹಾಗಾಗಿ ನಾಲ್ಕು ಅರ್ಜಿಗಳು ನಾಲ್ಕು ಜನತೆ ಸಂತೋಷ್ ಕುಮಾರ್ ಬಿನ್ ಕುಮಾರ್ ಇವರು ಮಂಡ್ಯ ಜಿಲ್ಲೆಗೆ ದೇಹದಾಲಯ ಸ್ಪರ್ಧೆಯಲ್ಲಿ ಚಿನ್ನದ ಪದಕದಲ್ಲಿ ಅವರಿಗೆ ರೀತಿ ಜೀವನ್ ಶಿವಣ್ಣ ತಂದೆ ಹೆಸರು ಮಲ್ಲ ಇವರ ತಾಯಿ ಹೆಸರು ರಮ್ಯಾ ಇವರು ನಮ್ಮ ಮಂಗಳ ಗ್ರಾಮದವರ ಪದ್ಧತಿ ಹೋಗಲಿ ಈ ಹುಡುಗ ಎಸ್ ಎಸ್ ಎಲ್ ಸಿ ಪರ್ಸೆಂಟ್ ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅದೇ ರೀತಿ ಎಸ್ ರಾಜ್ ಸಿ ಚಂದ್ರಶೇಖರ್ ಖ್ಯಾತಗೇರಿ ಮಂಡ್ಯ ಇವರು ಪಿ ಪಿಯುಸಿ ನಲ್ಲಿ ತೊಂಬತ್ತೈದು ಪರ್ಸೆಂಟ್ ತಗೊಂಡಿದ್ದಾರೆ ಲಿಖಿತ ಬಿ ಎಂ ಮಂಜುನಾಥ್ ಸ್ವಾಮಿ ಬಿಡಿದವ್ರು ಇವರು ಕೂಡ ಎಸ್ ಎಸ್ ಎಲ್ ಪರ್ಸೆಂಟ್ ಅವ್ರು ಕೇಳಿದ್ರು ನಾವು ಮಾಡಿದಿಲ್ಲ ಈಗ ಪಿ ಯು ಕೂಡ ತೊಂಬತ್ತಾರು ಪರ್ಸೆಂಟ್ ಸಿಂಟ್ ತಾಳಿದಾರೆ ಅವ್ರಿಗೆ ಸಾರಿ ಸಲ್ಲಿಸಿದ್ದೇವೆ ಅದ್ರ ಜೊತೆಗೆ ಎರಡೇ ಮಾತನಾಡ್ತಿರೋದು ನಾನ್ ಹೆಚ್ಚು ಮಾತನಾಡಲಿಕ್ಕೆ ಹೋಗೋದೇ ಸಭೆ ಪ್ರಾರಂಭ ಆಗಬೇಕು ಎಲ್ಲಾ ಸದಸ್ಯ ಬಂಧುಗಳು ಇದ್ದೀವಿ ಕೇವಲ ಒಂದು ಸಣ್ಣ ರಿಯಾಯಿತಿ ದರದಲ್ಲಿ ಬಾಡಿಗೆಗೆ ಸಭಾಂಗಣ ಕೊಡ್ಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ ನಿಮ್ಮ ಮನೆಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡುವುದು ರಾತ್ರಿ ಆದ್ರೂ ಕೂಡ ಇದೆ ಪ್ರತಿಯೊಂದು ಲೈಟಿಂಗ್ಸ್ ಇದೆ ಸೌಂಡ್ಸ್ ಇದೆ ಈಗ ಚೇರ್ಸ್ ಇಲ್ಲ ಚೇರ್ಸ್ ಚೇರ್ ಕೂಡ ಬರುತ್ತೆ ಯಾಕೆಂದ್ರೆ ನಾವು ಕರೆಕ್ಟ್ ಆಗಿ ತರಬೇಕು ಹೇಳಿ ನಿನ್ನೆ ತಾನೇ ಅಪೇಕ್ಷಕರ ನಮ್ಮ ನಿರ್ದೇಶಕ ಅಮರವ್ ಮೂರು ಲಕ್ಷ ಕೊಟ್ಟಿದ್ದಾರೆ ಈಗ ಪ್ಯಾನ್ ಚೇರು ಸ್ಟೇಜ್ ಪೋಡಿಯಂ ಮೈಕ್ ಏನೆಲ್ಲ ಸಭಾಗಿ ಎಲ್ಲವೂ ಕೂಡ ಮೂರು ದಿನದಲ್ಲಿ ಸಿದ್ಧವಾಗ್ತದೆ ದಯವಿಟ್ಟು ನನ್ನ ನಮ್ಮ ಸದಸ್ಯ ಬಂಧುಗಳಲ್ಲಿ ನಾನು ಪ್ರಾರ್ಥನೆ ಇದು ನಿಮ್ಮ ಬ್ಯಾಂಕ್ ಬಾಡಿಗೆ ಬಂದ್ರೆ ನಾವು ಸ್ವಲ್ಪ ಬೇರೆ ಬೇರೆ ಚಟುವಟಿಕೆಗಳಿಗೆ ಉತ್ತೇಜನಕ್ಕೆ ಅನುಕೂಲ ಆಗುತ್ತೆ ಹಾಗಾಗಿ ಕಡಿಮೆ ದರ ಬೇರೆ ಕಡೆ ಇಪ್ಪತ್ತು ಸಾವಿರ ಆಗುತ್ತೆ ಇದು ಕರೆಂಟ್ ಚಾರ್ಜ್ ಟೈಮಿಂಗ್ ಚಾರ್ಜ್ ಮೂರ್ ಸಾವಿರದಲ್ಲಿ ಮುಗ್ದೋಗುತ್ತೆ ನೀವೆಲ್ಲ ತೀರ್ಮಾನ ಮಾಡಿದ್ರೆ ಬಾಡಿಗೆ ಫಿಕ್ಸ್ ಮಾಡುದು ಅಧ್ಯಕ್ಷ ಮೂರ್ ಸಾವಿರದಲ್ಲಿ ಎಲ್ಲವೂ ಮುಗಿತು ದಯವಿಟ್ಟು ನಮ್ಮ ಸದಸ್ಯ ಬಂಧುಗಳಿಗೆ ಇದು ಆದ್ಯತೆ ದಯಮಾಡಿ ಇದನ್ನ ಬಳಸ್ಕೊಳ್ಳಿ ಹಾಗೆ ಜೊತೆಗೆ ಈಗಾಗಲೇ ನಮ್ಮ ಮಂಡ್ಯ ಸಂಸ್ಕೃತ ನಮ್ಮ ಅಧ್ಯಕ್ಷರು ಮಾತಾಡಿದಾರೆ ಅವರು ಕೂಡ ಐದು ಲಕ್ಷ ಕೊಟ್ಟಿದ್ದಾರೆ ದರ್ಶನ್ ಕೂಟಾಣಿ ಐದು ಲಕ್ಷ ಮೇಲ್ಗಡೆ ರೈತರಿಗೆ ವಿಶ್ರಾಂತಿ ಕೊಠಡಿಯನ್ನ ಕಟ್ಬೇಕು ಅಂತ ಮಾಡಿದೀವಿ ಯಾಕೆಂದ್ರೆ ನಮ್ಮ ಸದಸ್ಯ ಬಂಧುಗಳು ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಸಿಟಿ ಬರೋ ಆದಾಗ ಅವರು ನಿಜದಲ್ಲಿ ವಿಶ್ರಾಂತಿ ಕೊಠಡಿಲಿ ಇದ್ದು ಹೋಗೋದು ಆತರ ಮಾಡಲಿ ಒಂದು ಆದ್ಯತೆ ನೆಟ್ಕೊಂಡಿದೀವಿ ಎಲ್ಲ ಸಹಕರಿಸಿ ನಮ್ಮೆಲ್ಲಾ ಬಗ್ಗೆ ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ ಹನ್ನೆರಡು ಗಂಟೆ ಒಂದ್ ಗಂಟೆ ಆದರೂ ಕೂಡ ರಾತ್ರಿ ಕೆಲವೊಂದು ಬಸ್ ಹೋದಾಗ ವರ್ಷಾತಿಗೆ ಕೆಲವರು ಇವತ್ತೈದು ಗಂಟೆ ಕಟ್ಟಿವೆ ಅಂತ ಹೇಳೋದು ಕಾರ್ ಅದ್ರ ಪರಿಣಾಮ ಇವತ್ತು ಎರಡು ಕೋಟಿ ಐವತ್ತೊಂಬತ್ತು ದಿವಸ ಕಳೆದ ನಮ್ಮ ಅವಧಿನಲ್ಲಿ ಲಾಭ ಬಂದಿದೆ ಅದೆಲ್ಲಕ್ಕೂ ಕೂಡ ಅಣ್ಣವರಿಗೆ ದೋರು ವ್ಯಕ್ತಿಗಳು ಹೇಳ್ತಾರ ಲಾಭ ಸರಿ ನಿಮ್ಮ ನಷ್ಟನ ನೀವು ಮೆನ್ಸಲ್ ಮಾಡ್ಬೇಕಾಯ್ತಂತ ಅದು ಮುಂದಿನ ಕಾಲವನ್ನು ಮೆನ್ಸಲ್ ಮಾಡಿದೀವಿ ಒಟ್ಟು ಹತ್ತು ಗಂಟೆ ಲಾಸ್ಟ್ ಇವತ್ತೆ ಏಳು ಚೂಲ ಏಳು ಕೋಟಿ ಚೂಲನೆ ಇದೆ ಮುಂದೆ ಹಂತವಾಗಿ ಇದೇ ರೀತಿ ರೈತರು ಸಹಿಸಿದ್ರೆ ಬ್ಯಾಂಕಿನ ನಷ್ಟವೂ ಕೂಡ ಸರಿದೂಗಿಸಿ ಹೊಂದಾಣಿಕೆ ಆಗಿ ಲಾಭಕ್ಕೆ ಬರ್ತದೆ ನಿಮ್ಮೆಲ್ಲರ ಆಶೀರ್ವಾದ ಎಲ್ಲಿ ಅಂತ ಸಭೆಯನ್ನ ವ್ಯವಸ್ಥಿತವಾಗಿ ಸಭಾ ಅಧ್ಯಕ್ಷರಾದ ಸೋನಿದೇವರ ನೇತೃತ್ವದಲ್ಲಿ ಸಭಾ ಅಧ್ಯಕ್ಷ ಇದು ರೀತಿ ಪ್ರಾರಂಭ ಮಾಡಿ ತನ್ನ ವ್ಯವಸ್ಥೆ ಅದನ್ನು ಕೇಳ್ಕೊಳ್ತಾ ನೀವೆಲ್ಲರೂ ಒದಗಿಸಿ ನನ್ನ ಮಾತ और आ रहा है आरक्षक धोनी का देश का कालेज काड़ी और थोड़ा आंकड़ा तरह से डाटा देखो 10 पॉइंट ये सरकारी तरफ से कम तरफ से सरकार की तरफ से बड़ा बड़ा कनाडा

اور پوری مدارا پوری مدارا اندے بني ہا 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 This��은 puresta Wellif lama ระ fuamah embark Kristian Yoi Ioi 항상 uh uh não Why a del59 hai o Ioi I'm I I Inc I I isis i local